Dress. Hello guys, welcome back to my YouTube channel. ನಾನು ಲಾಸ್ಟ್ ವಿಡಿಯೋ ಒಳಗೆ ಒಳಕಲ್ ಪೂಜೆ ಪ್ರಿಪ್ರೇಷನ್ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಇದು ಅದ್ರ ಕಂಟಿನ್ಯೂಸ್ ವಿಡಿಯೋ ನೋಡ್ರಿ. ನೆಕ್ಸ್ಟ್ ಡೇನು ಏನಾಯಿತು, ಒಳಕಲ್ ಪೂಜೆಗೆ ಯಾವ ಥರ ನಾವು ಎಲ್ಲ ರೆಡಿ ಮಾಡ್ಕೊಂಡಿವಿ ಅನ್ನೋದನ್ನು ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಫ್ರೆಂಡ್ಸ್ ನೋಡ್ರಿ, ಈಗ ನಾನು ಲಾಸ್ಟ್ ವಿಡಿಯೋ ಒಳಗೆ ತೋರಿಸಿ ನಿಮಗೆ ಡೆಕೋರೇಷನ್ದವ್ರು ಬಂದು ಎಲ್ಲನೂ ಇಡಾಕತ್ತಾರ. ನಾಳೆ ಒಳಕಲ್ ಪೂಜೆ ಐತ್ರಿ, ಅಂದರೆ ಬಳೆ ಶಾಸ್ತ್ರನೂ ಅಂತಾರೆ ಬೇರೆ ಕಡೆ ಎಲ್ಲ, ನಮ್ಮ ಕಡೆ ಒಳಕಲ್ ಪೂಜೆ ಅಂತ ಹೇಳಿ ಅಂತೀವಿ, ಬಳೆ ಉಟ್ಕೊಳ್ಳೋ ಕಾರ್ಯಕ್ರಮ. ಅದಕ್ಕಂತೇಳಿ ನೋಡ್ರಿ ಒಳಗಡೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ರೆಡಿ ಮಾಡಾಕತ್ತಾರ. ನಮ್ಮ ತಮ್ಮ ಎಲ್ಲ 4 ಡೇಸ್ 5 ಡೇಸ್ ಪೂರ್ತಿ ಡೆಕೋರೇಷನ್ ಹೇಳಿಬಿಟ್ಟಿದ್ದ. ಬಳೆ ಫಂಕ್ಷನ್ ಹಿಡ್ಕೊಂಡು ಹಳದಿ ಫಂಕ್ಷನ್, ಮೆಹಂದಿ ಫಂಕ್ಷನ್ ಪ್ರತಿಯೊಂದಕ್ಕೂ ಡೆಕೋರೇಷನ್ ಅರೇಂಜ್ಮೆಂಟ್ ಮಾಡಿಸಿದ್ದ. ಸೊ ಇಲ್ಲಿ ಒಳಗಡೆ ನೋಡ್ರಿ ಈ ಥರ ಬ್ಯಾಕ್ಗ್ರೌಂಡ್ ರೆಡಿ ಮಾಡಾಕತ್ತಾರ ಒಳಕಲ್ ಪೂಜೆಗೆ. ಒಳಕಲ್ಲದು ಇಟ್ಟೆಲ್ಲ ಪೂಜೆ ಮಾಡ್ತೀವಲ್ರಿ ನಾಳೆ. ಸೊ ಅದಕ್ಕೆ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ನೋಡ್ರಿ, ಇದು ಫುಲ್ ಗ್ರೀನರಿ ಮಸ್ತ್ ಐತಿ. ಸಿಂಪಲ್ ಆಗಿದ್ರು ಮಸ್ತ್ ಕಾಣ್ತೈತಿ ಈ ಥರ ಗ್ರೀನ್ ಬ್ಯಾಕ್ಗ್ರೌಂಡ್ ಇದ್ರೆ. ಸೊ ಹಂಗಾಗಿ ಒಳಗಡೆ ಒಂದು ಮಾಡತ್ತಾರ. ಇದಾಗ ನೆಕ್ಸ್ಟ್ ನಾವು ಎಲ್ಲ ಮುಂದ್ಗಡೆ ಎಲ್ಲ ಒಳಕಲ್ಲ ಗೊಂಬೆಗಳದಿಟ್ಟು ಒಂದಿಷ್ಟು ಡೆಕೋರೇಷನ್ ಮಾಡೋದೈತ್ರಿ. ರಾತ್ರಿನೇ ಮಾಡ್ಬೇಕಂತ ಅನ್ಕೊಂಡಿವಿ, ನೋಡ್ಬೇಕು ಏನೇನಾಗ್ತದೆ. ಸೊ ಈ ಥರ ಅವರು ಫೈನಲ್ ಆಗಿ ಡೆಕೋರೇಷನ್ ಮಾಡಿ ಹೋದರು. ಜಸ್ಟ್ ಒಂದು ಹಿಂದೆ ಗ್ರೀನ್ ಬ್ಯಾಕ್ಗ್ರೌಂಡ್ ಇಟ್ಟು ಹೋಗಿದ್ರು. ಆ್ಯಂಡ್ ಇಲ್ಲಿ ನೋಡ್ರಿ, ಇದು ನಾ ಬಿಜಾಪುರಿಂದ ಬರುವಾಗ ಇವು ಒಳಕಲ್ಲದು ತೊಗೊಂಬಂದಿದ್ದೆ. ನಮ್ಮ ರಿಲೇಟಿವ್ ಆಗ್ಬೇಕ್ರಿ ಅವ್ರು, ಒಬ್ರು ಮನೆ ಒಳಗೆ ಈ ಥರ ಎಲ್ಲ ಡೆಕೋರೇಷನ್ ಐಟಮ್ಸ್ ಅದಾವ. ರೆಂಟ್ಗೆ ಕೊಡ್ತಾರಿಲ್ಲ ಗೊತ್ತಿಲ್ಲ, ಬಟ್ ನಮ್ಮ ರಿಲೇಟಿವ್ಸ್ ಎಲ್ಲರೂ ಅವ್ರ ಕಡೆ ಹೋಗಿ ಇಸ್ಕೊಂಬರ್ತಾರೆ. ಏನಾದರೂ ಒಳಕಲ್ ಪೂಜೆ ಇತ್ತಂದ್ರೆ ಕಂಪಲ್ಸರಿ ಅವ್ರ ಮನೆ ಒಳಗೆ ಇಸ್ಕೊಂಡು ಹೋಗ್ತಾರೆ. ನನಗೆ ಸಾಕಷ್ಟು ಜನ ಕೇಳಿರಿ, ಶಾರ್ಟ್ ವಿಡಿಯೋ ಹಾಕಿದಾಗಾಯಿತು, ಲಾಂಗ್ ವಿಡಿಯೋ ಹಾಕಿದಾಗಾಯಿತು, ಇವು ಎಲ್ಲಿ ರೆಂಟಿಗೆ ಕೊಡ್ತಾರತ್ತೆ. ಅವ್ರು ರೆಂಟ್ ಕೊಡೋದು ನನಗೆ ಗೊತ್ತಿಲ್ಲ ರೀ.
ನಮ್ಮ ಅತ್ತಿಯವ್ರು ಇಸ್ಕೊಂಬಂದಾರ. ಆ್ಯಕ್ಚುಲಿ ಇವು ಅವ್ರ ಮನ್ಯಾಗ ತಂದು ಇಟ್ಕೊಂಡಿದ್ರು, ನಾ ಅವ್ರ ಮನೆಗೆ ಹೋಗಿ ಇಸ್ಕೊಂಬಂದೀನಿ. ಅವ್ರ ಅಡ್ರೆಸ್ ಅದು ನನಗೇನು ಗೊತ್ತಿಲ್ಲ. ಸೊ ಹಂಗಾಗಿ ಈ ವಿಡಿಯೋ ಮೂಲಕ ನಿಮ್ಗೆ ನಾ ಇದು ಹೇಳತ್ತಿದ್ದೇನೆಂದ್ರೆ, ನಮ್ಮ ರಿಲೇಟಿವ್ ಮನೆಯೊಳಗೆ ಈ ಥರ ಎಲ್ಲ ಡೆಕೋರೇಷನ್ ಐಟಮ್ಸ್ ಅದಾವ ಒಳಕಲ್ ಪೂಜೆದ್ದು, ಹೋಗಿ ಇಸ್ಕೊಂಡು ಬಂದೀವಿ. ನಾವು ಹೆಂಗೆ ಜೋಪಾನವಾಗಿ ತೊಗೊಂಬಂದಿರ್ತೀವಿ ಹಾಗೆ ಹೋಗಿ ಕೊಡ್ಬೇಕು ಪಾಪ. ನಮ್ಮ ಮನ್ಯಾಗ ಎಲ್ಲಾರ್ದು ಯಾರ್ದೇ ಮದ್ವೆ ಇದ್ರು ಅವರು ಇದೇ ಥರ ನಮ್ಗೆ ಕೊಡ್ತಾರೆ ಒಲ್ಲೆ ಅನ್ಲಾರ್ದೆ. ಸೊ ನಮ್ಮ ಅತ್ತೆಯವರು ಹೇಳಿ ಇಸ್ಕೊಂಡು ಒಂದು ವಾರ ಮುಂಚೆ ಅವ್ರಿಗೆ ಹೇಳಿ ಇಟ್ಟಿದ್ರತ್ತ. ಸೊ ವೈರಿ ನಾನು ಊರಿಂದ ಊರಿಗೆ ತೊಗೊಂಬಂದು. ಇವರು ನಮ್ಮ ಮೌಶಿಯವ್ರ ಅತ್ತಿ ನೋಡ್ರಿ, ಅಂದ್ರೆ ನಮ್ಮ ಬೇಬಿಯವ್ರ ಅಜ್ಜಿ. ಇವ್ರು ಫುಲ್ ಕಾಮಿಡಿ ಮಾಡಾಕತ್ತಿದ್ರು ಇಲ್ಲಿ. ಇವ್ರಿಗೆ ಸ್ವಲ್ಪ ಕಿವಿ ಕೇಳಿಸಲ್ರಿ, ನಾವು ಹೇಳಿದ್ದವ್ರಿಗೆ ಕರೆಕ್ಟ್ ಗೊತ್ತಾಗಂಗಿಲ್ಲ. ಏನಂದ್ರೆ ನಾವು ಒಳಕಲ್ ತಂದೀವಲ್ಲ, ಅವ್ರು ಗಾಬರಿ ಆಗಿಬಿಟ್ಟಾರೆ. ಇಷ್ಟು ಸಣ್ಣದ್ರೊಳಗೆ ಹೆಂಗೆ ನೀವು ಒಳಕಲ್ ಪೂಜೆ ಮಾಡ್ತೀರಿ, ಹೆಂಗೆ ಕುಡ್ತೀರಿ, ಹೆಂಗೆ ಬೀಸ್ತೀರಿ ಅಂತ ಫುಲ್ ಗಾಬರಿ ಬಿಟ್ಟಿದ್ರು ಅವರು. ನಾವು ಅವ್ರಿಗೆ ಸುಮ್ಮ ಕಾಡ್ಸಾಕತ್ತಿದ್ವಿ, ಇದ್ರಾಗೆ ಕುಡ್ತೀವಿ ನೋಡ್ರಿ ನಾವು ಅಂತ. ಸೊ ನೀವು ಕೇಳಿಸ್ಕೋರಿ, ಅವ್ರು ಹೆಂಗೆ ಅಂತಾರೆ ಮಾತಾಡ್ತಾರೆ, ನೀವು ನೋಡ್ರಿ.
ನೋಡು ತಂದೀವಿ.
ಈಗ ಬೇಸದ.
ಬಾಳ ದೊಡ್ಡದೈತ್ಲ, ದೊಡ್ಡದೈತಿಲ್ಲ. ಕೇಳ್ಸುದಿಲ್ಲ, ನಾವ್ ಹೇಳಿದ್ರೆ ಕೇಳ್ಸುದಿಲ್ಲ.
ಇದೇನೇ ತಾಯಿ ಮ್ಯಾಗ ಹಾರ ಹಾಕಿ ಅವೆಲ್ಲ ಹಾಕಲ್ಲ, ಪೂಜೆ ಮಾಡ್ರಿ ಅಂತ ಚಂದ.
ಇದ್ರಾಗೆ ಮಾಡೋದು. ಅದೇ ನಮ್ಮ ಅತ್ತೆ ಯಾರು ಅಜ್ಜಿ.
ಇದೇನು?
ಅರ್ಶಿನ ಅರಿದೈತ್ರಿ.
ಇದಕ್ಕೆ ಗೂಟ.
ಗೂಟ ಗೂಟ.
5 ರೂಪಾಯಿ 5 ನೆಳೆ ಎರಡು ಕಾಳು ಇಟ್ಟಿಟ್ಟೆ.
ಅವು ಬ್ಯಾರೆ, ಅವು ಬ್ಯಾರೆ ತರ್ತೀವಿ ಡೆಕೋರೇಷನ್ ಮಾಡಕ.
ಡೆಕೋರೇಷನ್ ತಿಳಿಯಲ್ರಿ ಆಕಿ.
5 ರೂಪಾಯಿ ಕುಟ್ಲಾಕ 5 ನೆಳೆ, ಬೀಸ್ಲಾಕ 5 ನೆಳೆ.
ಇದ್ರಲ್ಲಿ ಇರ್ಬೇಕಿದೆ ಏನು?
ಇಲ್ಲೇ ಐತಲ್ರಿ ಒಣಗಿ ನಮ್ದ ನಮ್ದ
ಐತಲ್ರಿ, ಅದೇ
ಐತಿ, ಬಿಸಕಲ್ ಐತಿ, ಒಣಗಿ ಐತಿ, ಬಿಸಕಲ್ ಐತಿ.
ಇಲ್ಲಿ ಯಾರು ಹೇಳ್ತಾರೆ ಕೇಳ್ರಿ, ಕಾಲ ಪೂಜೆ ಮಾಡಿ ಮಾತ ಐತಿ, ತಗೊಂಡ್ ಬರ್ರಿ.
ಸುಮ್ಮ ಅಂದ್ರೆ ಎಂಟಿ ಅದ.
ಇದು ಇದ್ರಾಗ
ಹುಡುಗರು ಆಡೋದು.
ನೋಡ್ರಿ, ಇಷ್ಟೋ ತನ ಅಜ್ಜಿ ಕಾಮಿಡಿ ಮಾತುಗಳು ಕೇಳಿ ಕೇಳಿ ಎಲ್ಲರೂ ನಕ್ವಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಡ್ಯಾನ್ಸ್ ಪ್ರಿಪ್ರೇಷನ್ ನಡ್ದದ, ಡ್ಯಾನ್ಸ್ ಪ್ರಾಕ್ಟೀಸ್ ನಡ್ದದ. ಎಲ್ಲ ನಮ್ಮ ತಮ್ಮನ ಫ್ರೆಂಡ್ಸ್, ನಮ್ಮ ತಮ್ಮ ಎಲ್ಲರೂ ಸೇರಿ. ಬಟ್ ಮುಂದೆ ಮಾಡ್ತೀವೋ ಬಿಡ್ತೀವೋ, ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ. ಈಗಂತೂ ಪ್ರಾಕ್ಟೀಸ್ ಮಾಡಾಕತ್ತೀವಿ ರೀ. ನಮ್ಮ ನಿತೀಶ್ ನೋಡ್ರಿ, ಫುಲ್ ಕಾಮಿಡಿ. ನಮ್ಮ ತಮ್ಮ ನಿತೀಶ್ ಆಲ್ರೆಡಿ ನಿಮ್ಗೆ ಸಾಕಷ್ಟು ವ್ಲಾಗ್ ಒಳಗೆ ತೋರ್ಸೀನಿ. ಅವಂದೇ ಒಂದು ಮೇನ್ ಎಂಟ್ರಿ ಇತ್ತು ರೀ ಇದ್ರೊಳಗೆ. ಸೊ ಹಂಗಾಗಿ ಪ್ರಾಕ್ಟೀಸ್ ಮಾಡಾಕತ್ತಿದ್ರು. ಇದ್ರೊಳಗೆ ಒಂದು ಫುಲ್ ಟೈಮ್ ಪಾಸ್ ಆಯ್ತು ಅಂತ ಹೇಳ್ಬೋದು. ಇವ್ರಿಬ್ರು ಡ್ಯಾನ್ಸರ್ ನೋಡ್ರಿ, ದರ್ಶನ ಆಮೇಲೆ ಅಭಿ ಅಂತೇಳಿ ಅಣ್ಣ ತಮ್ಮ. ಡ್ಯಾನ್ಸ್ ಕ್ಲಾಸ್ ಇತ್ತು ಇವ್ರದ್ದು. ಸೊ ಅವರೇ ಹೇಳ್ಕೊಡಕ್ಕೆ ಬಂದಿದ್ರು ನಮಗೆ. ನನಗೆ
<laughs>
ಏ, ಇವಂದ ಕಲರ್ ಕಲರ್ ಮಾಡಕ್ ಬರ್ತಾನ. ನೀವು ಪೈಲ ಇವ್ನಿಗೆ ಒಬ್ನಿಗೆ ಮಾಡ್ಸೋಣ. ಹಂಗ್ ಮಸ್ತ್ ಮಸ್ತ್ ಹುಡುಗಿ ಬಂದ ನಾವ್ ಇಂಟರ್ವ್ಯೂ ಕೊಡೋಣ.
ಹಾ. ಭಾರಿ ಐತಿ ನೋಡಕ್ಕಿದ್, ಕ್ಲಿಯರಿಟಿ ನೋಡಲ್ಲ ಎಷ್ಟು ಮಸ್ತ್ ಐತಿ ಬೇಬಿದು.
ನಾ ಅದು ಫಸ್ಟ್ ಸ್ಟಾರ್ಟಿಂಗ್ ಅವಾಜ್ ಕೇಳಿ, ಕಲರ್ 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 ಕಾಮನ್ ಆಗಿ ಅವ ಡಾನ್ಸ್ ಮಾಡ್ತಿರ್ತಾನ. ಅವ ಅವನಿಗೆ ನೋಡಿ ಮಸ್ತ್ ಮಸ್ತ್ ಹುಡುಗಿ ಬಂದ.
ಸರಿ, ಅಲ್ಲಿ ನೋಡ್ರಿ, ನಗತ್ತಾನ ನೋಡು.
ಇಲ್ಲಿ ಬಾಯ್.
ಸರಿಪ್ಪ.
ಬಾಯ್ ಮಾಡ್ತಿರುವ ನೋಡು ನೋಡು. ಈ ಕಲರ್ ಬರ್ಬೇಕವ ಈ ಬಿಟ್ಟಿಗೆ.
ಸೊ ಅದೆಲ್ಲ ಆಗಿಂದ ನೋಡ್ರಿ, ಊರಿಂದ ಒಬ್ಬೊಬ್ಬರೇ ರಿಲೇಟಿವ್ಸ್ ಎಲ್ಲ ಬರತ್ತಾರ. ಈಗ ನಮ್ಮ ಅಕ್ಕ, ಅಕ್ಕನ ಮಗಳು ಬಂದರು ಬಿಜಾಪುರಿಂದ, ಲಕ್ಷ್ಮಿ ಅಕ್ಕ, ಆಮೇಲೆ ಸೋನಿ, ಅಂದ್ರೆ ನನ್ನ ಬೆಸ್ಟ್ ಫ್ರೆಂಡ್, ಚೈಲ್ಡ್ಹುಡ್ ಫ್ರೆಂಡ್ ಅಂತ ಹೇಳ್ಬೋದು. ಅಕ್ಕನ ಮಗಳು ನೋಡ್ರಿ ಎಲ್ಲದಾಳ. ಪಾಪುಗೆ ತೆಕ್ಕಿಗೂ ಈಗ ಇನ್ನೂ ಒಂದು ವರ್ಷನೂ ಕಂಪ್ಲೀಟ್ ಆಗಿಲ್ಲ. ಸೊ ಪಾಪುಗೆ ತೊಗೊಂಡು ಮದ್ವೆ ಮನೆಗೆ ಬಂದಾಳ. ಖುಷಿ ಆಗಾಕತ್ತದ. ಈಗ ಒಬ್ಬೊಬ್ಬರಾಗಿ ಎಲ್ಲ ರಿಲೇಟಿವ್ಸು ಬರಾಕತ್ತಾರ. ಇನ್ಮ್ಯಾಗ ಫುಲ್ ಮನೆ ಫುಲ್ ಆಗ್ತೈತೆ ನೋಡ್ರಿ. ನಾಳೆನೇ ಒಳಕಲ್ ಪೂಜೆ ಐತ್ಲ, ಸೊ ಹಿಂದಿನ ದಿನ ಎಲ್ಲರೂ ಬಂದಾರ. ಮಮ್ಮಿ ನೋಡ್ರಿ ಬಂದ ಕೂಡಲೇ ಮೊಮ್ಮಗಳು, ಮರಿ ಮೊಮ್ಮಗಳು ನೋಡ್ರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯೆಲ್ಲೋ ಕಲರ್ ಸ್ಯಾರಿ ಹಾಕೊಂಡು ಕೂತಾರಲ್ಲ, ಅವರು ಮಗಳಾಗ್ಬೇಕು ನಮ್ಮ ಮಮ್ಮಿಗೆ. ಮತ್ತು ಇನ್ನೊಬ್ಬಾಕಿ ಅಶ್ವಿನಿ ಅನ್ನಕಿ ಮೊಮ್ಮಗಳು. ಈಗ ಪಾಪು ಐತ್ಲ, ಅದು ಮರಿ ಮೊಮ್ಮಗಳು. ಸೊ ಆಟ ಆಡ್ಸತ್ತಿದ್ರು. ಆ್ಯಂಡ್ ನೆಕ್ಸ್ಟ್ ನೋಡ್ರಿ ಇಲ್ಲಿ ಇವರು ನಾಗಿಣಿ ಆಂಟಿ ಅಂತ ಲಾಸ್ಟ್ ವಿಡಿಯೋ ಒಳಗೆ ತೋರಿಸಿಲ್ಲ ಮಾರ್ಕೆಟ್ ಒಳಗೆ. ಸೊ ಅವರು ಬಂದಿದ್ರು ಗಾರ್ವಾ ಕೊಡಾಕ. ನಮ್ಮ ಕಡೆ ಎಲ್ಲ ಗಾರ್ವಾ ಅಂತೇಳಿ ಕೊಡ್ತಾರೆ ರೀ. ಮದ್ವೆಗಿಂತ ಮುಂಚೆ ಒಳಕಲ್ ಪೂಜೆ ಹಿಡ್ಕೊಂಡು ಶುರು ಆಗ್ತದೆ, ಅದಕ್ಕಿಂತ ಮುಂಚೆನೂ ಬರ್ತಾರೆ ಕೊಡಾಕ. ಸೊ ಈಗ ಇವರು ಬಂದು ಗಾರ್ವಾ ಕೊಡಾಕತ್ತಾರ ಮಮ್ಮಿಗೆ. ಗಾರ್ವಾ ಅಂದ್ರೆ ಅದೇ ಚುರುಮುರಿ, ಬಾಳೆಹಣ್ಣು, ಈ ಥರ ಎಲ್ಲ ಹಣ್ಣುಗಳು ಅಥವಾ ಸ್ವೀಟ್ ಮಾಡ್ಕೊಂಡು ಬಂದು ಆ ಏರಿಯಾದೇನು ಇರ್ತದಲ್ರಿ ಅದು, ಅಥವಾ ಗಿಫ್ಟ್, ಸೊ ಈ ಥರ ತಂದು ಕೊಡ್ತಾರೆ. ಅದನ್ನೇ ಗಾರ್ವಾ ಅಂತ ಹೇಳಿ ಅಂತೀವಿ. ನೋಡ್ರಿ ಇಲ್ಲಿ ಮತ್ತು ಮಮ್ಮಿ ಮೊಮ್ಮಗಳ ಜೊತೆ ಆಟ ಆಡಕತ್ತಾಳ, ಮರಿ ಮೊಮ್ಮಗಳ ಜೊತೆ. <laughs> ಭಾಳ ಕ್ಯೂಟ್ ಕ್ಯೂಟ್ ಅದಾಳ್ರಿ ವೇದಿಕಾ ಅಂತ ಹೇಳಿ ಪಾಪು. ಈಗ ಒಂದು ಜಸ್ಟ್ ಒಂದು 8 ತಿಂಗಳದೇನೋ, 8 ತಿಂಗಳೇನೋ 9 ತಿಂಗಳನಕ್ಕೆ ಅದಾಳ ನೋಡ್ರಿ. ಫುಲ್ ಆ್ಯಕ್ಟಿವ್ ಅದಾಳ. ಈ ಕಡೆ ನಮ್ಮ ತಮ್ಮಾಗು ಆಯರಿ ಕೊಡಾಕತ್ತಾರ ಕುಂಡ್ರಿಸಿ. ಮದ್ವೆಗಿಂತ ಮುಂಚೆ ಇದೇ ಚಲೋ ನೋಡ್ರಿ, ಬರೇ ತಂದು ತಂದು ಗಾರ್ವಾ ಕೊಡ್ತಾರೆ ಎಲ್ಲರೂ. ಸೊ ದಿನ ಕಂಟಿನ್ಯೂ ಆಗಿ ಹಾಗೆ ಬಂದೇ ಬರೋರು ಗಾರ್ವಾ ಕೊಡಾಕ. ಮದ್ವೆ ತನಾನು, ಮದ್ವೆ ಹಿಂದಿನ ದಿನ ತನಾನು ಎಲ್ಲರೂ ಬಂದು ಬಂದು ಗಾರ್ವಾ ಕೊಟ್ಟು ಕೊಟ್ಟು ಹೋಗ್ಯಾರ. ನೆಕ್ಸ್ಟ್ ಶೇರ್ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ, ನಾವು ಹಾಗೆ ನಾಳೆ ಮಾರ್ನಿಂಗ್ ಜಲ್ದಿ ಆಗಲ್ಲ ಅಂತೇಳಿ ಹಿಂದಿನ ದಿವಸ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀವಿ ಒಳಕಲ್ ಪೂಜೆದು. ಆ್ಯಕ್ಚುಲಿ ನನ್ನ ಸ್ಟೋರೇಜ್ ಪ್ರಾಬ್ಲಮಿಂದಾಗಿ ಫುಲ್ ಕಂಪ್ಲೀಟ್ ವಿಡಿಯೋ ಮಾಡ್ಕೊಂಡಿಲ್ಲ. ಒಂದು ಸ್ವಲ್ಪ ನಮ್ಮ ಬೇಬಿದ್ರೊಳಗೆ ವಿಡಿಯೋ ಮಾಡ್ಕೊಂಡೀನಿ, ಆಮೇಲೆ ಅಂದ್ರೊಳಗೆ ಇಷ್ಟು ಮಾಡ್ಕೊಂಡೀವಿ. ಇಲ್ಲಿ ಎಲ್ಲರೂ ಸೇರಿ ನೋಡ್ರಿ ಡೆಕೋರೇಷನ್ ರೆಡಿ ಮಾಡ್ಕೊಳತ್ತೀವಿ. ಇವೆಲ್ಲ ಸ್ಟಿಕ್ಕರ್ ಅದನ್ನು ಆಲ್ರೆಡಿ ನಿಮ್ಗೆ ಶೇರ್ ಮಾಡ್ಕೊಂಡಿಲ್ಲ. ನಮ್ಮ ತಮ್ಮನ ಮದ್ವೆ ಫಸ್ಟ್ ಮದ್ವೆ ಪ್ರಿಪ್ರೇಷನ್ ವ್ಲಾಗ್ ಏನಿತ್ತಲ್ಲ, ಆ ಶಾಂಡ್ಗೆ ಹಾಕೋದು, ಲಗ್ನ ಪತ್ರಿಕೆ ಪೂಜೆ, ಸೊ ಅವಾಗೇ ಇವೆಲ್ಲ ಪ್ರಿಂಟ್ ಮಾಡ್ಕೊಂಬಂದಿದ್ರಿ. ಸೊ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಇದಕ್ಕೂ ಯೂಸ್ ಮಾಡ್ಕೊಂಡಿವಿ ನೋಡ್ರಿ ಒಳಕಲ್ ಪೂಜೆಗೂ. ಸ್ಟಿಕ್ಕರ್ ಹಚ್ಚೀವಿ ಅಲ್ಲಿ, ಮತ್ತು ಮರ ಪೇಂಟ್ ಮಾಡಿದ್ವಲ್ಲ, ಸೊ ಅದನ್ನು ಎಲ್ಲನೂ ಇಟ್ಟು ಡೆಕೋರೇಷನ್ ರೆಡಿ ಮಾಡಾಕತ್ತೀವಿ. ಮತ್ತು ಲಕ್ಷ್ಮೀ ಮೂರ್ತಿನೂ ಇಟ್ಟಿವಿ ನೋಡ್ರಿ. ಸೊ ಈ ರೀತಿಯಾಗಿ ನಾವು ಸಿಂಪಲ್ ಡೆಕೋರೇಷನ್ ಮಾಡೀವಿ. ಮಸ್ತ್ ಆಗೈತ್ರಿ ಡೆಕೋರೇಷನ್ ಅಂತೂ. ಆಮೇಲೆ ಗ್ರೀನ್ ಬ್ಯಾಕ್ಗ್ರೌಂಡ್ ಹಾಕ್ಯಾರಲ್ಲ, ಅದರಿಂದ ಇನ್ನೂ ಎದ್ದು ಕಾಣಕತ್ತೈತೆ ಅಂತ ಹೇಳ್ಬೋದು. ನಮ್ಗೆ ಸ್ವಲ್ಪ ಟೈಮ್ ಜಾಸ್ತಿ ಏನು ತೊಗೊಳಿಲ್ಲ ನೋಡ್ರಿ, ಯಾಕಂದ್ರೆ ಬ್ಯಾಕ್ಗ್ರೌಂಡ್ ಆಲ್ರೆಡಿ ಇದ್ದಿದ್ದಕ್ಕೆ, ಇಲ್ಲಾಂದ್ರೆ ಮತ್ತೆ ನಾವು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡಬೇಕಾಗಿತ್ತು. ಸೊ ನಮ್ಮ ತಮ್ಮ ಎಲ್ಲ ಪ್ರಿಪ್ರೇಷನ್ ಅಂತೂ ಫುಲ್ ಜೋರಾಗಿ ಮಾಡಿಸಿಬಿಟ್ಟಿದ್ದ ನೋಡ್ರಿ. ಈ ಥರ ಇಟ್ಟಿವೆಲ್ಲ ಗೊಂಬೆಗಳು. ಯಾರಿಗಾದರೂ ರೆಂಟ್ ಬೇಕಿತ್ತಂದ್ರೆ ನಾ ಅವ್ರಿಗೆ ಕೇಳ್ತೀನಂತ, ಕೇಳಿ ನಿಮ್ಗೆ ಮೆಸೇಜ್ ಹಾಕ್ತೀನಿ. ಯಾರಾದರೂ ಬೇಕಂತಂದ್ರೆ ಅವ್ರು ರೆಂಟಿಗೆ ಕೊಡ್ತಾರಿಲ್ಲ ಗೊತ್ತಿಲ್ಲ, ಬಟ್ ಕೇಳ್ಕೊತೀನಿ. ಸೊ ಈ ಥರ ಎಲ್ಲ ಡೆಕೋರೇಷನ್ ರೆಡಿ ಮಾಡ್ಕೊಂಡಿದ್ವಿ ನೋಡ್ರಿ. ಇನ್ನೂ ಮಾಡೋದೈತಿ ಹೂವಾದು ಹಾಕಿ, ಬಟ್ ನಾಳೆ ಮಾರ್ನಿಂಗ್ ಮಾಡ್ಬೇಕು ಅಂದ್ಕೊಂಡೀವಿ. ಅದೆಲ್ಲ ಆದ್ಮ್ಯಾಗ ನೋಡ್ರಿ ರಾತ್ರಿ ಆಗೇ ಬಿಡ್ತು. ಸೊ ಎಲ್ಲರೂ ಸೇರಿ ಈಗ ಊಟ ಮಾಡತ್ತೀವಿ ನೋಡ್ರಿ. ಎಷ್ಟೊಂದು ದೊಡ್ಡ ಫ್ಯಾಮ್ಲಿ ಬಂದಿತ್ತು ಮದ್ವೆ ಒಳಗೆ. ಖುಷಿ ಆಗಾಕತ್ತದ ವಿಡಿಯೋ ನೋಡಿ, ಎಡಿಟ್ ಮಾಡೋ ಮುಂದೆ ಫುಲ್ ಖುಷಿ ಆಗತ್ತದ. ಸೊ ಇಷ್ಟೊಂದು ಜನ ನಮ್ಮ ಮನೆಯೊಳಗಿದ್ರು ಅಂತ ಹೇಳಿ. ಅವರು ಇನ್ನೊಬ್ರು ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಡು ಕೂತಾರಲ್ಲ, ಅವರು ನಮ್ಮ ವೈನಿ ನೋಡ್ರಿ, ಅಣ್ಣನ ಹೆಂಡತಿ. ಸೊ ಅವರು ಬಂದಿದ್ರು. ಅವ್ರದ್ದು ಇಲ್ಲೇ ಐತ್ರಿ ಬಾಗಲಕೋಟೆ ಒಳಗೆ ಮನೆ, ಹಾಗಾಗಿ ಡೈಲಿ ಹೋಗೋದು ಬರೋದು ಮಾಡ್ತಿದ್ರು. ಸೊ ಅವರು ಬಂದು ಜಾಯ್ನ್ ಆದರು. ಎಲ್ಲರೂ ಸೇರಿಗೆ ಊಟ ಮಾಡತ್ತೀವಿ. ಫ್ಯಾಮ್ಲಿ ನೋಡ್ರಿ ಎಷ್ಟು ಚಂದ ಎಲ್ಲರೂ ಕೂತು ಊಟ ಮಾಡಕತ್ತೀವಿ. ಮದುವೆ ಮುಗಿತನ ಎಷ್ಟು ಚೆನ್ನಾಗಿರ್ತಾರೆ, ಆಮೇಲೆ ಮತ್ತೆ ನಮ್ಮ ಮನ್ಯಾಗ ನಾವು ಇರ್ತೀವಿ. ಊಟ ಅಡುಗೆ ಅಂತೂ ಫುಲ್ ದಿನ ವೆರೈಟಿ ವೆರೈಟಿ ಅಡುಗೆ ಮಾಡೋದು, ಊಟ ಮಾಡೋದು. ಸೊ ಚಲೋ ಅನಿಸ್ತಿತ್ತು ನೋಡ್ರಿ ಮದ್ವೆ ಮನೆ ಒಳಗೆ. ಅದಾಗನ ನೆಕ್ಸ್ಟ್ ಡೇ ನೋಡ್ರಿ, ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇದು ಕಂಟಿನ್ಯೂ ಮಾಡತ್ತೀನಿ. ವಿಡಿಯೋ ಭಾಳ ಶಾರ್ಟ್ ಆಗಬಾರ್ದು ಅಂಥೇಳಿ ನೆಕ್ಸ್ಟ್ ಡೇದು ಇದ್ರೊಳಗೆ ಹಾಕಾಕತ್ತೀನಿ. ಈಗ ಬೆಳಗ್ಗೆ ಜಲ್ದಿನ ಒಂದು 5, 5:30ಗೆ ಅದು ಎದ್ದಿದ್ವಿ ಎಲ್ಲರೂ. ಎದ್ದು ಡೆಕೋರೇಷನ್ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ಸ್ನಾನ ಅದು ಮುಗಿಸ್ಕೊಂಡು ಎಲ್ಲ ಕೆಲಸ ಮುಗಿಸಿ ಇಲ್ಲಿ ಡೆಕೋರೇಷನ್ ಮಾಡ್ಕೊಳಕತ್ತೀವಿ ನಾವು. ಉಳ್ಕಿದ್ದವರೆಲ್ಲ ಅಡುಗೆದು ಮಾಡ್ಕೊಳಕತ್ತಿದ್ರು, ನಾವಿಲ್ಲಿ ಡೆಕೋರೇಷನ್ ಮಾಡಾಕತ್ತೀವಿ. ಎಲ್ಲ ಕಲರ್ದು ಬ್ಲೌಸ್ ಪೀಸ್ಗಳು ಇಟ್ಟು, ಎಲೆ ಇಟ್ಟು, ಹೂವಾದ ಹಾಕಿ ಡೆಕೋರೇಷನ್ ಮಾಡತ್ತೀವಿ. ನಿನ್ನೆ ಹೂವಾದ ಹಾಕ್ಬೇಕಂದ್ರೆ ಎಲ್ಲ ಒಣಗಿ ಬಿಡ್ತಾವ್ರಿ, ಹಿಂಗಾಗಿ ಬ್ಯಾಡತ್ತ ಇವತ್ತು ಎಲ್ಲಾನು ಹೂವಾದ ಹಾಕಿ ರೆಡಿ ಮಾಡ್ಕೊಳಕತ್ತೀವಿ ಅಷ್ಟರು. ಊಟದಂತ್ರು ನೋಡ್ರಿ ಹೊರಗೆ ಆರ್ಡರ್ ಕೊಟ್ಬಿಟ್ಟಾರ. ಬರೀ ಮನೆ ಒಳಗೆ ಎಡಿ ಅದು ಇಡ್ಬೇಕಲ್ರಿ, ಅಂದ್ರೆ ನೈವೇದ್ಯ ಮಾಡ್ಬೇಕಲ್ಲ, ಅದಕ್ಕಷ್ಟೇ ಬ್ಯಾಳಿಗೆ ಹಾಕಿ ಅಡ್ಗೆ ಮಾಡತ್ತಾರೆಲ್ಲ ಒಳಗೆ. ನಾವಿಲ್ಲಿ ಡೆಕೋರೇಷನ್ ಮಾಡ್ಕೊಳಕತ್ತೀವಿ. ಇನ್ನೇನು ಎಲ್ಲ ಕಾರ್ಯಕ್ರಮಗಳು ಶುರು ಆಗ್ತಾವ್ರಿ, ಎಲ್ಲರೂ ಬರ್ತಾರೆ ಈ ಸದ್ ರಿಲೇಟಿವ್ಸ್ ಎಲ್ಲರೂ. ಗುಡಿಗೆ ಹೋಗ್ಬೇಕು ನಾವು. ಗುಡಿಗೆ ಹೋಗಿ ಒಂದಿಷ್ಟು ಪೂಜೆ ಅದು ಮುಗಿಸ್ಕೊಂಡ್ ಬರ್ಬೇಕ್ರಿ. ಮದುಮಗನಿಗೆ ಕರ್ಕೊಂಡು ಹೋಗಿ ಮದುಮಗನಿಗೆ ಮಾಡಬೇಕು. ಸೊ ಮದುಮಗನಿಗೆ ಮಾಡೀನಿ ಆ್ಯಕ್ಚುಲಿ ಅರ್ಶಿಣ ಅದು ಹಚ್ಚಿ ಹೊಸ ಬಟ್ಟೆ ಹಾಕ್ಬೇಕತ್ತ ಅವನಿಗೆ ಸ್ನಾನ ಮಾಡಿಸಿ. ಸೊ ಅದು ಆಗೈತಿ. ಈಗ ನೆಕ್ಸ್ಟ್ ಮದುಮಗನಿಗೆ ಅದು ಕರ್ಕೊಂಡು ನಾವು ರೆಡಿಯಾಗಿ ನಮ್ಮ ಮನೆ ಸಮೀಪ ಇರೋ ಆಂಜನೇಯನ ಗುಡಿಗೆ ಹೋಗಬೇಕು. ಅಷ್ಟರಲ್ಲಿ ನಮ್ಮ ಪೂರ್ಣಿಮಕ್ಕ ಅದು ಬಂದು ನೋಡ್ರಿ. ಅವರು ಬಂದು ಈಗ ಮುತ್ತೈದೆಯರಿಗೆ ಇಲ್ಲಿ ಬ್ಲೌಸ್ ಪೀಸ್ ಅದು ರೆಡಿ ಮಾಡತ್ತಾರ ಉಡಿ ತುಂಬಾಕ. ಇವ್ರು ನೋಡ್ರಿ ನಮ್ಮ ಮಮ್ಮಿನ ಮಾಮಿ, ಸೋದರ ಮಾಮಿ, ಬೆಂಗಳೂರಿಂದ ಬಂದಾರ ಅವ್ರು 5-6 ದಿವ್ಸ ಮುಂಚೆನೆ. ಪಾಪ ಅವರು ಬಂದೆಲ್ಲ ಕೆಲಸನೂ ಮಾಡ್ತಿದ್ರು. ಅವತ್ತೇ ಬರ್ತಿದ್ರು, ಅವತ್ತೇ ಹೋಗ್ತಿದ್ರು. ಇಲ್ಲೇ ಬಾಗಲಕೋಟೆನಾಗ ಐತ್ಲ, ಹಂಗಾಗಿ ನಮ್ಮ ಪೂರ್ಣಿಮಕ್ಕ ಆಯಿತು, ಆಂಟಿ ಅವತ್ತೇ ಬಂದು ಅವತ್ತೇ ಹೋಗೋರೆಲ್ಲ ಮುಗಿಸ್ಕೊಂಡು ಫಂಕ್ಷನ್. ಈಗ ಅವರು ಇಲ್ಲಿ ಒಳಕಲ್ಕದು ಏನು ಉಡಿಯೋದು ತುಂಬಿಡ್ಬೇಕಲ್ಲ, ರೆಡಿ ಮಾಡ್ಕೊಳತ್ತಾರ ನೋಡ್ರಿ. ಇದಾಗನೆಲ್ಲ ಏನು ಬೇಂಡ್ ಬಾಜದು ತೊಗೊಂಡು ಮದುಮಗನಿಗೆ ಕರ್ಕೊಂಡು ಆಂಜನೇಯನ ಗುಡಿಗೆ ಹೋಗಿ ಅಲ್ಲಿಂದ ಅವು ಗಡ್ಗೆ ಅದು ಹೊತ್ಕೊಂಬರೋದಿರ್ತದ್ರಿ ಎಲ್ಲ ಮುತ್ತೈದೆಯರು. ಅದನ್ನು ನಾನು ಆ್ಯಕ್ಚುಲಿ ವಿಡಿಯೋಗಳು ಏನೂ ಇಲ್ಲರಿ, ಪೂರ್ತಿ ಮದ್ವೆ ವಿಡಿಯೋಗ್ರಾಫರ್ ಏನು ಮಾಡ್ಯಾರಲ್ಲ ಅವ್ರ ಕಡೆನೇ ಅದಾವ, ಹಾಗಾಗಿ ಬಿಟ್ಟಿನಿ ನಾನು. ಆ್ಯಕ್ಚುಲಿ ಅವು ಬರೋ ತನಕ ಕೂತ್ರಿನ ಭಾಳ ಅಂದ್ರೆ ಭಾಳ ಲೇಟ್ ಆಗ್ತದೆ ವಿಡಿಯೋ ಹಾಕೋದು. ಸೊ ಹಂಗಾಗಿ ನನ್ನ ಕಡೆ ಎಷ್ಟು ಐತಲ್ಲ ಅಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ ಹಾಕಾಕತ್ತೀನಿ. ಎಲ್ರಿಗೂ ವೆರಿ ವೆರಿ ಸಾರಿ, ಪೂರ್ತಿ ವಿಡಿಯೋ ಶೇರ್ ಮಾಡ್ಕೊಳಕ್ಕೆ ಆಕತ್ತಿಲ್ಲ. ಯಾವಾಗಾದ್ರೂ ಒಂದು ಅವ್ರು ಕೊಟ್ಟ ಮೇಲೆ ಕಂಪ್ಲೀಟ್ ಪೂರ್ತಿ ಮದ್ವೆ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ. ಈಗ ನನ್ನ ಮೊಬೈಲ್ ಒಳಗೆ ಇದ್ದಿದ್ದಷ್ಟೇ ಶೇರ್ ಮಾಡ್ಕೋತೀನಿ. ಈಗ ಮದುಮಗನೂ ರೆಡಿಯಾಗಿ ನಿಂತ ನೋಡ್ರಿ ಹನುಮಂತರ ಗುಡಿಗೆ ಹೋಗಾಕ. ಇವರಿಂದ ನಾವೇ ನಿಂದ್ರದಿರ್ತದ, ನಾನು ಆಮೇಲೆ ನಮ್ಮ ಮನೆಯವರು ಆರತಿ ಹಿಡ್ಕೊಂಡು. ಸೊ ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೀನಂತ. ಇಷ್ಟು ಹೇಳ್ತಾ ಇವತ್ತಿನೇ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೂನು. ಪೂರ್ತಿ ಕಂಪ್ಲೀಟ್ ವಿಡಿಯೋ ಸಾರಿ ಎಲ್ಲರಿಗೂ ಶೇರ್ ಮಾಡ್ಕೊಳಕ್ಕೆ ಆಗಾಕತ್ತಿಲ್ಲ, ಯಾಕಂದ್ರೆ ನನ್ನ ಮೊಬೈಲ್ ಒಳಗೆ ಎಷ್ಟು ಅದಾವಲ್ಲ ಅಷ್ಟೇ ನಾನು ಇವತ್ತು ಶೇರ್ ಮಾಡ್ಕೋತೀನಿ. ಬ್ಯಾಂಡ್ ಬಜಾದವರು ಬಂದು ಕುಂತಾರ, ಸೊ ಗುಡಿಗೆ ಹೋಗೋಣ ಅಂತ ವಿಡಿಯೋಗ್ರಾಫರು ಫೋಟೋಗ್ರಾಫರು ಅವರು ಬಂದು ಕುಂತಾರ. ಬರ್ರಿ ಅದನ್ನು ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೀನಿ. ಇದ್ರ ಕಂಟಿನ್ಯೂಸ್ ವಿಡಿಯೋ ಏನೆಲ್ಲ ಆಯಿತು, ಒಳಕಲ್ ಪೂಜೆ ಯಾವ ರೀತಿಯಾಗಿ ಮಾಡಿದ್ವಿ ಅನ್ನೋದನ್ನು ಇಷ್ಟು ಹೇಳ್ತಾ ಸಿಗ್ತೀನಿ ರೀ ಇನ್ನೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.